ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಒಂದೊಂದ್ಸಲ ನಮಗೆ ಅಚಾನಕ್ಕಾಗಿ ದುಡ್ಡು ಬರ್ಬೇಕಾಗಿರುತ್ತೆ, ದುಡ್ಡು ಬೇಕು ಅಂತ ಅನ್ಸುತ್ತೆ. ಎಷ್ಟೋ ಜನ ಮನೆ ಕಟ್ತಾ ಇರ್ತಾರೆ, ದುಡ್ಡು ಶಾರ್ಟೇಜ್ ಇರುತ್ತೆ, ಯಾವುದೋ ಹಣ ಬರ್ಬೇಕಾಗಿರುತ್ತೆ, ಹಣ ಬರ್ಬೇಕು ಅಂತ ಆಸೆ ಪಡ್ತಾ ಇರ್ತಾರೆ ಅಥವಾ ಬರುತ್ತೆ ಅಂತ ಕಾಯ್ತಾ ಇರ್ತಾರೆ, ಅದೇ ಕೈಗೆ ಹಣ ಬರೋದಿಲ್ಲ. ಆ ಹಾಸ್ಪಿಟ್ಲಿಗೆ ಜಾಯಿನ್ ಮಾಡಿಸಿರ್ತಾರೆ, ಆಪರೇಷನ್ ಮಾಡ್ಬೇಕಾಗುತ್ತೆ ಅಥವಾ ಯಾವ್ದೋ ಟ್ರೀಟ್ಮೆಂಟ್ ಕೊಡ್ಸ್ಬೇಕಾಗುತ್ತೆ, ಯಾರೋ ದುಡ್ಡು ಕೊಡ್ಬೇಕಾಗುತ್ತೆ, ದುಡ್ಡು ಕೊಟ್ಟಿರೋದಿಲ್ಲ, ಅಥವಾ ದುಡ್ಡು ಆ ಸಮಯಕ್ಕೆ ಬೇಕು ಅಂತ ಅನ್ಸುತ್ತೆ, ಯಾರ ಹತ್ರ ಹೋಗಿ ಕೇಳಿದ್ರು ದುಡ್ಡು ಕೊಡೋದಿಲ್ಲ. ಹಾಗೆ ವಾಹನ ಖರೀದಿ ಮಾಡ್ಬೇಕು ಅಂತಂದಾಗ್ಲೂ ಸಹ ದುಡ್ಡು ಹೊಂದಾಣಿಕೆ ಆಗುತ್ತೆ ಅಂತ ಹೇಳ್ಬಿಟ್ಟು ವಾಹನ ಖರೀದಿ ಮಾಡಕ್ ಹೋಗ್ತಾರೆ, ಅದು ದುಡ್ಡು ಅನ್ನೋದು ಬರೋದಿಲ್ಲ, ತಕ್ಷಣಕ್ಕೆ ಬರೋದಿಲ್ಲ. ಹಾಗೆ ಮಕ್ಕಳಿಗೆ ಫೀಸ್ ಕಟ್ಬೇಕಾಗುತ್ತೆ ಅಥವಾ ಮಕ್ಕಳಿಗೆ ಏನೋ ಬಟ್ಟೆ ಕೊಡಿಸ್ಬೇಕಾಗುತ್ತೆ, ಇನ್ನೇನೋ ಕೊಡಿಸ್ಬೇಕಾಗುತ್ತೆ, ಇನ್ನೇನಕ್ಕೋ ದುಡ್ಡು ಬೇಕಾಗುತ್ತೆ. ಸಮಯಕ್ಕೆ ಬರುತ್ತೆ ಅನ್ಕೊಂಡು ದುಡ್ಡು ಬರೋದೇ ಇಲ್ಲ, ನಿಂತೋಗ್ಬಿಡುತ್ತೆ. ಯಾರನ್ನೋ ನಂಬ್ತಾರೆ, ಬರೋದಿಲ್ಲ. ಯಾರಿಗೋ ಕೊಟ್ಟಿರೋ ದುಡ್ಡು ಬರುತ್ತೆ ಅನ್ಕೊಂಡಿರ್ತಾರೆ, ಅದೇ ದುಡ್ಡು ಬರೋದಿಲ್ಲ. ಈ ತರ ಎಷ್ಟೋ ಸಮಸ್ಯೆಗಳಿರುತ್ತೆ ಮನುಷ್ಯನ ಜೀವನದಲ್ಲಿ. ನೂರೆಂಟು ಅಲ್ಲ, ಸಾವಿರ ಅಲ್ಲ, ಲಕ್ಷಾಂತರ ಸಮಸ್ಯೆಗಳು ಬರ್ತಾನೆ ಇರುತ್ತೆ. ಪ್ರತಿದಿನ ಸಮಸ್ಯೆಯ ಸುಳಿಯಲ್ಲಿ ಸಿಕ್ಕಾಕೊಂತಾ ಇರ್ತಾರೆ. ದುಡ್ಡಿನ ವಿಚಾರದಲ್ಲಂತೂ ಎಲ್ಲರೂ ಕೊರಗಿ ಸೊರಗೋಗ್ತಾ ಇರ್ತಾರೆ. ದುಡ್ಡು ಬರುತ್ತೆ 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 ಅನ್ಕೊಂಡೆ ಜೀವಮಾನ ಪೂರ್ತಿ ಅದಕ್ಕೆ ಎದುರು ನೋಡ್ತಾ ಕಾಯ್ತಾ ಕಾಯ್ತಾನೆ ಆಯಸ್ಸು ಕಳ್ದೋಗ್ತಾ ಇರುತ್ತೆ, ನಿರಾಸೆ ಅನ್ನೋದು ಬಂದ್ಬಿಟ್ಟಿರುತ್ತೆ. ಅಂತವರೆಲ್ಲರೂ ಸಹ ಹೀಗೆ ಹೇಳ್ತಕ್ಕಂತಹ ಒಂದು ವಿಚಾರವನ್ನ ತಿಳ್ಕೊಳ್ಳಿ. ಇದು ತುಂಬಾ ಜನಕ್ಕೆ ನಮ್ಮ ಹತ್ರ ಬಂದಾಗ ದುಡ್ಡಿನ ಅವಶ್ಯಕತೆ ಇದೆ, ದುಡ್ಡಿಲ್ಲ ನಮ್ಮ ಹತ್ರ ಅಂತ ಹೇಳ್ಕೊಳ್ಳುವಾಗ ಈ ಒಂದು ವಿಚಾರವನ್ನ ತಿಳಿಸ್ಕೊಟ್ಟಾಗ ಎಷ್ಟೋ ಜನಕ್ಕೆ ಅಚಾನಕ್ ಆಗಿ ದುಡ್ಡು ಬಂದಿದೆ, ಬರ್ಬೇಕಾಗಿರೋ ದುಡ್ಡು ಬಂದಿದೆ, ನಿಂತೋಗಿರ್ತಕ್ಕಂಥ ಎಷ್ಟೋ ವರ್ಷಗಳಿಂದ ಬರ್ದೇ ಇರೋ ದುಡ್ಡು ಬಂದಿರ್ತಕ್ಕಂಥದ್ದು. ಒಂದು ಮನಸ್ಸು ಶುದ್ಧವಾಗಿರ್ಬೇಕು, ಭಕ್ತಿ ಇರ್ಬೇಕು, ನಂಬಿಕೆ ಇರ್ಬೇಕು, ಹಿಂದಿನ ಜನ್ಮದ ಕರ್ಮವನ್ನ ಕಳೆಯತಕ್ಕಂತಹ ಒಂದು ಆಶೀರ್ವಾದ ಅನುಗ್ರಹವೂ ಸಹ ಇರ್ಬೇಕಾಗುತ್ತೆ. ದುಡ್ಡು ಬರುತ್ತೆ, ದುಡ್ಡು ಇರುತ್ತೆ, ಆದ್ರೆ ಸಮಯಕ್ಕೆ ಅದು ಉಪಯೋಗಕ್ಕೆ ಬರ್ಬೇಕಲ್ವಾ? ಅಂತಹ ಸಮಯಕ್ಕೆ ಬೇಕಾಗಿರ್ತಕ್ಕಂತಹ ಹಣವನ್ನ ಆಕರ್ಷಣೆ ಮಾಡ್ತಕ್ಕಂತಹ ಒಂದು ರೆಮಿಡಿಯನ್ನ ಈಗ ಹೇಳ್ತೀವಿ. ಹಾಗೆ ಒಂದು ಸ್ವಿಚ್ ವರ್ಡ್ ಅನ್ನು ಸಹ ಹೇಳ್ಕೊಡ್ತೀವಿ. ಇದನ್ನು ಯಾರು ಬೇಕಾದ್ರೂ ಯಾವಾಗ ಬೇಕಾದ್ರೂ ಮಾಡ್ಕೊಳ್ಳಿ, ಆದ್ರೆ ಇದಕ್ಕೆ ನಂಬಿಕೆ ಅನ್ನೋದು ಬಲವಾಗಿರ್ಬೇಕು. ವಿಶ್ವಕ್ಕೆ ಧನ್ಯವಾದ ಹೇಳ್ಬೇಕು. ಬ್ರಹ್ಮಾಂಡದಿಂದ ಬರ್ತಕ್ಕಂತಹ ಶಕ್ತಿಯನ್ನ ಹಿಡಿದಿಟ್ಕೊಳ್ತಕ್ಕಂತಹ ಮನಸ್ಸು, ನಂಬಿಕೆ ನಮ್ಮದಾಗಿರ್ಬೇಕು. ಯಾವುದೇ ಒಂದು ಮಾಡ್ಬೇಕಾದ್ರೂ ಸಹ ನಾವೆಷ್ಟು ಶ್ರಮ ಪಡ್ತೀವಿ, ಯಾವ ಭಾವದಲ್ಲಿ ಕೆಲಸ ಮಾಡ್ತೀವಿ, ಎಷ್ಟು ನಿಷ್ಠೆಯಿಂದ ನಡ್ಕೊಳ್ತೀವಿ, ಎಷ್ಟು ಧರ್ಮದಲ್ಲಿ ನ್ಯಾಯದಲ್ಲಿ ನಡ್ಕೊಳ್ತೀವಿ ಅನ್ನೋದು ಸಹ ಮುಖ್ಯವಾಗಿರುತ್ತೆ. ಅದೆಲ್ಲವನ್ನು ಗಣನೆಗೆ ತಗೊಂಡು ವಿಶ್ವ ಅನ್ನೋದು ನಮಗೆ ಸಹಾಯವನ್ನ ಮಾಡುತ್ತೆ, ತಕ್ಷಣ ಪರಿಹಾರವನ್ನ ಕೊಟ್ಟು ಬಿಡುತ್ತೆ. ಒಬ್ಬೊಬ್ಬರಿಗೆ ಒಂದನ್ನು ಗಂಟೆಯಲ್ಲೂ ಸಹ ಬರ್ಬೇಕಾಗಿರತಕ್ಕಂಥ ದುಡ್ಡು ಬಂದ್ಬಿಡುತ್ತೆ, ಒಂದು ದಿನದಲ್ಲಿ ಬಂದ್ಬಿಡುತ್ತೆ, ಎರಡು ಮೂರು ದಿನದಲ್ಲಿ ಬರುತ್ತೆ. ಅವರವರ ಒಂದು ಯೋಗ ಎಷ್ಟು ಮಟ್ಟಿಗೆ ಇರುತ್ತೋ ಅಷ್ಟುವರೆಗೂ ಅಷ್ಟಷ್ಟು ಬೇಗ ಬೇಗ ಬರುತ್ತೆ. ಜೊತೆಗೆ ಅದಕ್ಕೆ ಗುರುಗಳ ಆಶೀರ್ವಾದ, ದೈವ ಬಲ ಅನ್ನೋದು ಸಹ ಬರಬೇಕು. ಗುರುಬಲ ದೈವ ಬಲ ಇದ್ದಾಗ ಇನ್ನಷ್ಟು ಬೇಗ ಎಲ್ಲವೂ ಶೀಘ್ರವಾಗಿ ನಡೀತಕ್ಕಂಥದ್ದು. ಹಾಗಾಗಿ ನಮ್ಮ ಮನಸ್ಸನ್ನ ಯಾವತ್ತೂ ಸಹ ಸಕಾರಾತ್ಮಕವಾಗಿ ಇಟ್ಕೊಳ್ಬೇಕು. ಏನೇ ಮಾಡ್ಬೇಕಾದ್ರೂ ಸಹ ನಮ್ಗೆ ಒಳ್ಳೇದಾಗುತ್ತೆ ಅನ್ನೋ ಒಂದು ಭಾವ ದೃಢವಾಗಿ ಇಟ್ಕೊಂಡ್ಬಿಡ್ಬೇಕು, ಆಗ ಎಲ್ಲವೂ ಆಗ್ಬಿಡುತ್ತೆ. ಇಂತಹ ಒಂದು ವಿಚಾರದಲ್ಲಿ ಈಗ ಹೇಳ್ತಕ್ಕಂತಹ ಒಂದು ಈ ಸಂಖ್ಯೆಯನ್ನ ದೇಹದ ಎಡಭಾಗದಲ್ಲಿ ಬರ್ಕೊಳ್ಬೇಕಾಗುತ್ತೆ. ಈಗ ಇಲ್ಲಿ ತೋರಿಸ್ತಿದೀವಲ್ಲ ಈ ರೀತಿ ಈ ಒಂದು ಸಂಖ್ಯೆ ಎಂಟು ಸೊನ್ನೆ ಎಂಟು ಐದು ಎರಡು ಸೊನ್ನೆ ಏಳು ನಾಲ್ಕು ಒಂದು, eight zero eight five two zero seven four one. ಈ ಒಂದು ಸಂಖ್ಯೆಯನ್ನ ದೇಹದ ಎಡಭಾಗದಲ್ಲಿ ಯಾವುದೇ ಒಂದು ಭಾಗದಲ್ಲಿ, ಭುಜದಲ್ಲಿರ್ಬೋದು, ಬೆನ್ನಿನ ಹಿಂಭಾಗದಲ್ಲಿರ್ಬಹುದು, ಅಥವಾ ಕೈಯಿನಲ್ಲಿ, ತೋಳಿನಲ್ಲಿ, ತೊಡೆಯ ಭಾಗದಲ್ಲಿ, ಹೊಟ್ಟೆಯ ಭಾಗದಲ್ಲಿ, ಎಡಭಾಗದಲ್ಲಿ, ಅಂದ್ರೆ ದೇಹದ ಎಡಭಾಗದಲ್ಲಿ, ಮೀನಖಂಡದಲ್ಲಿ ಎಲ್ಲ ಬೇಕಾದ್ರೂ ಬರ್ಕೊಳ್ಬೋದು. ಇದನ್ನ ಗ್ರೀನ್ ಪೆನ್ನಿನಿಂದ ಅಥವಾ ಬ್ಲೂ ಪೆನ್ನಿನಿಂದ ಬರ್ಕೊಳ್ಬಹುದು. ಬರ್ಕೊಂಡು ಒಂದು ಸರ್ಕಲ್ ಹಾಕೊಳ್ಬೇಕು. ಇಲ್ಲಿ ನಾವು ಬರ್ಕೊಂಡಿದ್ದೀವಿ ಈ ರೀತಿ, ಈ ರೀತಿ ಬಂದು ಬ್ಲೂ ಪೆನ್ನಿಂದ ಅಥವಾ ಗ್ರೀನ್ ಪೆನ್ನಿನಿಂದ ಇಲ್ಲಿ ಬರ್ಕೊಳ್ಬೇಕು, ಅಥವಾ ದೇಹದ ಯಾವುದೇ ಒಂದು ಭಾಗದಲ್ಲಿ ಈ ರೀತಿ ಬರ್ಕೊಂಡು ಒಂದು ಸರ್ಕಲ್ ಅನ್ನ ಹಾಕ್ಬೇಕು. ಹಾಕಿದ ನಂತರ ವಿಶ್ವಕ್ಕೆ ಧನ್ಯವಾದ ಹೇಳ್ಬೇಕು. ನಮ್ಗೆ ಬರ್ಬೇಕಾಗಿರ್ತಕ್ಕಂಥ ಹಣ ತಕ್ಷಣ ನಮ್ಗೆ ಸೇರ್ತಾ ಇದೆ, ನಮ್ಮ ಸಮಸ್ಯೆಗೆ ಪರಿಹಾರ ಸಿಗ್ತಾ ಇದೆ, ನಮ್ಮಲ್ಲಿ ಸಾಕಷ್ಟು ಹಣವಿದೆ ಅಂತ ಹೇಳ್ತಾ ವಿಶ್ವಕ್ಕೆ ಧನ್ಯವಾದಗಳನ್ನ ಹೇಳ್ಬೇಕು. ಈ ಧನ್ಯವಾದ ಹೇಳೋದನ್ನ ಯಾವತ್ತೂ ಮರಿಬಾರ್ದು. ಈ ಫೈವ್ ಟೂ ಜೀರೋ ಅನ್ನೋದು ಅಚಾನಕ್ಕಾಗಿ ಹಣವನ್ನ ತರ್ತಕ್ಕಂಥದ್ದು, ಹಣದ ಮಳೆಯನ್ನ ಸುರಿಸ್ತಕ್ಕಂಥದ್ದು. ಸೆವೆನ್ ಫೋರ್ ಒನ್ ಅನ್ನೋದು ಅಸಾಧ್ಯವಾದದನ್ನ ಸಾಧ್ಯ ಮಾಡ್ತಕ್ಕಂಥದ್ದು. ಏಟ್ ಜೀರೋ ಏಟ್ ಅನ್ನೋದು ಇನ್ಫಿನಿಟಿ ಅಂತ ಹೇಳ್ತೀವಿ, ಅನಂತ, ನಮ್ಮಲ್ಲಿ ಅನಂತವಾಗಿ ಹಣ ಬರ್ತಾ ಇದೆ ಅನ್ನೋ ಒಂದು ಸಂದೇಶವನ್ನು ಕೊಡ್ತಕ್ಕಂಥದ್ದು. ಭಗವಂತನ ಕೃಪೆ ಅದು ಎಲ್ಲೂ ಹೋಗೋದಿಲ್ಲ, ಅದು ನಮ್ಮಲ್ಲೇ ಉಳ್ಕೊಳ್ತಾ ಇರುತ್ತೆ. ಹಣ ಆಗ್ಲಿ, ಭಗವಂತನ ಕೃಪೆ ಆಗ್ಲಿ, ಆಶೀರ್ವಾದ ಆಗ್ಲಿ ನಮ್ಮಲ್ಲೇ ಉಳ್ಕೊಳ್ತಾ ಇರುತ್ತೆ ಅನ್ನೋ ಒಂದು ಸಂಕೇತ ಆಗಿರುತ್ತೆ. ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು, ಇದನ್ನ ನಂಬಬೇಕು. ಇದೆಲ್ಲವೂ ಸಹ ನಮ್ಮ ಒಳ್ಳೇದಕ್ಕೋಸ್ಕರ ಭಗವಂತನ ಕೃಪೆಯಿಂದ ಬರ್ತಕ್ಕಂಥದ್ದು. ನಮ್ಮಲ್ಲಿ ಬಂದಾಗ ಎಷ್ಟೋ ಜನಕ್ಕೆ ಇದು ಒಳ್ಳೇದಾಗಿದೆ. ಆ ಒಂದು ವಿಚಾರದಲ್ಲಿ ಇದನ್ನು ಎಷ್ಟೋ ಒಂದು ಬಲವಾಗಿ ಹೇಳ್ತಾ ಇದೀವಿ. ನಮ್ಮಲ್ಲಿ ಈ ವಸ್ತುಗಳು, ಈ ಒಂದು ಕಾಯಿನು ಸಹ ಸಿಗುತ್ತೆ. ಇದನ್ನ ನೀವು ಜೋಬಲ್ಲಿ ಇಟ್ಕೊಂಡು ಓಡಾಡ್ಬೋದು, ಕಾರಿನಲ್ಲಿ ಇಟ್ಕೊಳ್ಬೋದು, ಪರ್ಸಲ್ಲಿ ಇಟ್ಕೊಳ್ಬೋದು, ನಿಮ್ಮ ಕೈಯಲ್ಲಿ ಇಟ್ಕೊಂಡು ಈ ರೀತಿಯ ಸಂಕಲ್ಪವನ್ನು ಸಹ ಮಾಡ್ಕೊಳ್ಬೋದು. ನಮ್ಮಲ್ಲಿ ಸಾಕಷ್ಟು ಹಣವಿದೆ, ಬರ್ಬೇಕಾಗಿರ್ತಕ್ಕಂಥ ಹಣ ಬರ್ತಾ ಇದೆ ಅಂತ ನೀವು ವಿಶ್ವಕ್ಕೆ ಧನ್ಯವಾದಗಳನ್ನ ಹೇಳ್ಬಹುದು.
ನಾನು ಗುರು ಮಾತ್ರ ಫಿನಾನ್ಷಿಯಲ್ ಬಗ್ಗೆ ಕೇಳಿದಾಗ ಅವರು ನಿಮ್ಗೆ ಒಂದು ಕಾಯಿನ್ ಮತ್ತೆ ಇನ್ನೊಂದು ಅದು ಹೇಳಕ್ ಬರಲ್ಲ, ಇನ್ನೊಂದು ಕಾರ್ಡ್ ತರ ಕೊಟ್ಟಿದ್ದಾರೆ. ಸೊ ಆ ಕಾಯಿನ್ ಅಲ್ಲಿ ಒಂದು ಸಿಂಬಲ್ ಮತ್ತೆ ಆ ಒಂಬತ್ತು ನಂಬರ್ ಇದೆ. ಸೊ ಗುರುಮ ಹೇಳಿದ್ರು ನನ್ಗೆ, ನೀವು ಎಡಭಾಗದಲ್ಲಿ ಬರ್ಕೊಳ್ಳಿ ದಿನ ಇದನ್ನ ಬರ್ಕೊಂಡು ನಂಬರ್ಸ್ ನ ಚಾಂಟ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಅಟ್ಲೀಸ್ಟ್ ಬರ್ಕೊಳ್ಳಾರು ಬರ್ಕೊಳ್ಳಿ, ಯಾರು ನೋಡದೇ ಇರೋ ಜಾಗದಲ್ಲಿ ನಿಮ್ಗೆ ಏನಾರು ಅನ್ಸಿದೆ ಅಂತ ಬ್ಲೂ ಇಂಕ್ ಪೆನ್ ಅಲ್ಲಿ. ಸೊ ನಾನ್ ಕೇಳ್ದೆ ಟ್ಯಾಟೂ ಹಾಕ್ಸ್ಬೋದಾ ಅಂತ. ಸೊ ನಾನು ಪ್ಲಾನ್ ಮಾಡ್ತಾ ಇದ್ದೆ, ನೀವು ಹಾಕ್ಸಿ ಅಂತ ಗುರುಮ ಹೇಳಿದ್ರು. ಸೊ ನಂಬರ್ಸ್ ಹಾಕ್ಸಿಲ್ಲ ಇನ್ನು. ಸೊ ಇದು ಕೊಟ್ಟಿದ್ದು ಫಿನಾನ್ಷಿಯಲ್ಗೋಸ್ಕರ.
ನನ್ಗೆ ಈಗ ಟ್ವೆಂಟಿ ಫಿಫ್ತ್ ಡಿಸೆಂಬರ್ ನಾನು ಹಾಕ್ಸಿದ್ದು, ಇವತ್ತು ಏಯ್ಟೀನ್ ಸೆವೆಂಟೀನ್ತ್. ಸೊ ವರ್ಕ್ ಆಗ್ತಾ ಇದೆ. ಇಷ್ಟೊಂದು ಬೇಗ ಕನೆಕ್ಟ್ ಆಗಂತದ್ದು ನಾನು ಎಲ್ಲೂ ಫೀಲ್ ಮಾಡಿರ್ಲಿಲ್ಲ. ಫಿನಾನ್ಷಿಯಲ್ ಅಥವಾ ಕಮರ್ಷಿಯಲ್ ಆ ತರ ಎಲ್ಲೂ ಅನ್ಸ್ತಾ ಇಲ್ಲ. ವರ್ತ್ ಇದೆ. ನೀ ತುಂಬಾ ಅದು ಫೀಲ್ ಮಾಡಿದವ್ರಿಗೆ ಅಷ್ಟೇ ಗೊತ್ತಾಗತ್ತು ಅನ್ನೋದಕ್ಕೆ. ಆಚೆ ನಿಂತ್ಕೊಂಡು ಮಾತಾಡೋರು ಸಾವಿರ ಮಾತಾಡ್ಬೋದು. ಆ ನಾನು ಎಲ್ಲೋ ಒಂದ್ ನಮ್ದು ಒಂದು ಅದೇ ದೇವಸ್ಥಾನ ಇದೆ, ಅಲ್ಲಿ ದಸರಾ ದಿನ ಹೋದಾಗ lalitha sahasranama ಅವ್ರು ಚಾಂಟ್ ಮಾಡ್ತಾ ಇದ್ರು. ಅವ್ರಿಗೆ ನಾನು ಹೇಳ್ದೆ, ನಾನು ಕ್ಲಾಸಿಗೆ ಸೇರ್ಕೊಂಡಿದೀನಿ ಅಂತ. ಕ್ಲಾಸಿಗೆ ಯಾಕೆ ಸೇರ್ಕಂತೆ, ನಾನೇ ಹೇಳ್ಕೊಡ್ತಾ ಇದ್ನಲ್ಲ ಅಂತ. ಅಂದ್ರೆ ಅವ್ರು ಹೇಳದ್ ಬುಕ್ ಕೊಡು, ತಗೋ ಓದು, ಅದ್ರಲ್ಲಿ ಏನಿದೆ ಅಂತ. ಸೊ ಅದೇ ಆಚೆ ನಿಂತ್ಕೊಂಡು ನೋಡೋರ್ಗೆ ಬೇರೆ ತರ ಇರುತ್ತೆ, ಬಂದ್ ಫೀಲ್ ಮಾಡಿದ್ರೆ ಮಾತ್ರ ಗೊತ್ತಾಗುತ್ತೆ.
ದೇಹದ ಎಡಭಾಗದಲ್ಲಿ ಬರ್ಕೊಳ್ಳೋದಿರ್ಬಹುದು. ಈ ಒಂದು ಕಾಯಿನ್ ಅನ್ನ, ಇದನ್ನ ಮನಿ ಕಾಯಿನ್ ಅಂತಾನೆ ಹೇಳ್ತೀವಿ, ಮ್ಯಾಜಿಕಲ್ ಕಾಯಿನ್ ಅಂತಾನೆ ಹೇಳ್ತೀವಿ. ಇದನ್ನ ಕೈಯಲ್ಲಿ ಇಟ್ಕೊಳ್ಳೋದು, ಪರ್ಸಲ್ಲಿ ಇಟ್ಕೊಳ್ಳೋದು, ಎಲ್ಲಾ ರೀತಿನಲ್ಲೂ ಇದು ತುಂಬಾ ಉಪಯೋಗಕ್ಕೆ ಬರ್ತಕ್ಕಂಥದ್ದು. ಇದು ನಮ್ಮಲ್ಲಿ ಸಿಗುತ್ತೆ, ಯಾರು ಬೇಕಾದ್ರೂ ಖಂಡಿತ ತಗೊಳ್ಬಹುದು. ವಿತ್ ಸಂಕಲ್ಪ ಮತ್ತು ಅದದೇ ಆದ ಎನರ್ಜೈಸ್ ಮಾಡಿ ಕೊಡ್ತಕ್ಕಂಥದ್ದು. ಮತ್ತೆ ಇದೇ ಒಂದು ನಂಬರ್ ಅನ್ನ ಪೇಪರ್ ಅಲ್ಲಿ ಬರೆದು ತಲೆದಿಂಬನಲ್ಲಿ ಇಟ್ಕೊಳ್ಬೇಕು. ಒಂದು ಸರ್ಕಲ್ ಹಾಕ್ಬೇಕು, ಅದ್ರ ಒಳಗಡೆ ನಿಮ್ಮ ಹೆಸರನ್ನ ಇನ್ನು ಒಂದು ದೊಡ್ಡ ಸರ್ಕಲ್ ಹಾಕಿ, ಅದ್ರ ಮಧ್ಯದಲ್ಲಿ ಒಂದು ಸಣ್ಣ ಸರ್ಕಲ್ ಹಾಕಿ, ಆ ಸಣ್ಣ ಸರ್ಕಲ್ಲಿನಲ್ಲಿ ನಿಮ್ಮ ಹೆಸರನ್ನ ಬರಿಬೇಕು. ಅದರ ಮೇಲುಗಡೆ ಏಟ್ ಜೀರೋ ಏಟ್ ಬರಿಬೇಕು, ಪಕ್ಕದಲ್ಲಿ ಫೈವ್ ಟು ಜೀರೋ, ಕೆಳಗಡೆ ಸೆವೆನ್ ಫೋರ್ ಒನ್. ಈಗ ತೋರಿಸ್ತಾ ಇದೀವಲ್ಲ ಈ ತರ ಈ ತರ ಮಾಡಿ ಅದನ್ನ ಒಂದು ಲ್ಯಾಮಿನೇಟ್ ಮಾಡ್ಕೊಳ್ಬೋದು ಅಥವಾ ಮಡ್ಚಿ ನಿಮ್ಮ ತಲೆದಿಂಬನ ಕೆಳಗಡೆ ಇಟ್ಕೊಳ್ಬೋದು. ಬೆಳಗ್ಗೆ ಎದ್ದ ತಕ್ಷಣ ಅದನ್ನ ನೋಡಿ ನಮ್ಮಲ್ಲಿ ಸಾಕಷ್ಟು ಹಣವಿದೆ ಅಂತ ಅನ್ಕೊಳ್ಬೇಕು. ಮಲಗೋಕ್ಕಿಂತ ಮುಂಚೆನೂ ಮಾಡ್ಕೊಳ್ಬೇಕು, ಬೆಳಗ್ಗೆ ಎದ್ದ ತಕ್ಷಣನೂ ಮಾಡ್ಕೊಳ್ಬೇಕು. ಈ ರೀತಿ ಮಾಡಿದ್ದೆ ಆದ್ರೆ ಬರ್ಬೇಕಾಗಿರೋ ಹಣವೆಲ್ಲವೂ ಬರುತ್ತೆ. ಜೊತೆಗೆ ಯಾವತ್ತೋ ನಿಂತೋಗಿರ್ತಕ್ಕಂಥ ದುಡ್ಡಿರ್ಬೋದು, ಅಥವಾ ಇವತ್ತು ಶ್ರಮ ಪಡ್ತಾ ಇದ್ದೆ ಬರ್ದೇ ಇದ್ರೆ ಆ ಶ್ರಮಕ್ಕೆ ತಕ್ಕ ಹಣವೂ ಸಹ ಬರ್ಬೋದು. ಇದನ್ನ ಪ್ರತಿದಿನ ಮಾಡಿ ಒಂದು ಮೂವತ್ತರಿಂದ ನಲವತ್ತು ದಿನಗಳವರೆಗೂ ಇದನ್ನ ಮಾಡ್ತಾ ಹೋಗಿ. ಒಬ್ಬೊಬ್ರಿಗೆ ಬೇಗ ಬರುತ್ತೆ, ಒಬ್ಬೊಬ್ರಿಗೆ ಲೇಟಾಗಿ ಬರುತ್ತೆ. ಅವರವರ ಮಾಡಿದ ಪುಣ್ಯ ಕರ್ಮದ ಫಲ ಅಲ್ಲಿ ಸಿಗ್ತಾ ಇರುತ್ತೆ. ಸೊ ಯಾವುದೂ ಸಹ ಅಸಾಧ್ಯ ಅನ್ನೋದಿರೋದಿಲ್ಲ, ಎಲ್ಲವೂ ಸಾಧ್ಯ ಆಗುತ್ತೆ. ಅದು ನಂಬಿಕೆ ಮೇಲೆ ನಿಂತಿರ್ತಕ್ಕಂಥದ್ದು. ನೀವು ಮಾಡಿ ನೋಡಿ, ಖಂಡಿತ ಇದರಿಂದ ಒಳ್ಳೇದಾಗುತ್ತೆ. ಜೊತೆಗೆ ಸ್ವಿಚ್ ವರ್ಡ್ ಅಂದ್ರೆ divine miracle five two zero seven four one eight ಈ ಒಂದು ನಂಬರ್ ಅನ್ನ ಹೇಳಿ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ, thank you universe ಅಂತ ಹೇಳಿದಾಗ ಭಗವಂತನ ಕೃಪೆ ಅನ್ನೋದು ಅಪಾರವಾಗಿ ಬರ್ತಕ್ಕಂಥದ್ದು. ಏಂಜಲ್ಸ್ ಅನ್ನೋರು ಅಂದ್ರೆ ದೇವದೂತರು ನಮ್ಗೆ ಒಳ್ಳೇದನ್ನ ಮಾಡ್ತಕ್ಕಂಥದ್ದು. ಆಕಾಶದಲ್ಲಿ ಗುರುಗಳಾಗ್ಲಿ ದೇವ ಕನ್ಯೆಯರಾಗ್ಲಿ ಓಡಾಡ್ತಾ ಇರ್ತಾರೆ, ದೇವದೂತರು ಓಡಾಡ್ತಾ ಇರ್ತಾರೆ. ಅವರೆಲ್ಲರೂ ಸಹ ಯಾರು ಅವರ ಒಂದು ಸಹಾಯವನ್ನ ಬಯಸ್ತಾರೋ ಅವರಿಗೆ ಸಹಾಯವನ್ನ ನೀಡೋದಕ್ಕೆ ಅವ್ರು ಓಡಾಡ್ತಾ ಇರ್ತಾರೆ. ಅದನ್ನ ನಾವು ಮಿಸ್ ಮಾಡ್ಕೊಳ್ಬಾರ್ದು. ನಾವ್ ಏನೇ ಮಾತಾಡಿದ್ರು, ನಾವ್ ಹೇಳ್ತೀವಲ್ಲ ಅಶ್ವಿನಿ ದೇವತೆಗಳಿರ್ತಾರೆ ಅಂತ ಹೇಳ್ತೀವಿ, ಏನೇ ಮಾತಾಡೋದು ತಥಾಸ್ತು ಅಂದ್ರೆ ಅದಾಗ್ಬಿಡುತ್ತೆ ಅಂತ. ಹಾಗಾಗಿ ಕೆಟ್ಟದನ್ನ ಮಾತಾಡೋದು ಬಿಟ್ಟು ಒಳ್ಳೇದನ್ನೇ ಮಾತಾಡ್ತಾ ಇದ್ರೆ, ಒಳ್ಳೇದ್ರ ಆಲೋಚನೆ ಮಾಡ್ತಾ ಇದ್ರೆ, ಈ ರೀತಿ ಸ್ವಿಚ್ ವರ್ಡ್ ಹೇಳ್ತಾ ಇದ್ರೆ, ಈ ರೀತಿ ನಮಗ್ ಬೇಕು ಅಂತ ಬಯಸ್ತಾ ಇದ್ರೆ ಅವರ ಆಶೀರ್ವಾದ ಸಿಗುತ್ತೆ, ಅವರ ಸಹಕಾರ ಸಿಗುತ್ತೆ.
ಬ್ರಹ್ಮಾಂಡದಿಂದ, ವಿಶ್ವದಿಂದ, ಪ್ರಕೃತಿಯಿಂದ ನಮಗ್ ಬೇಕಾಗಿದ್ದು ನಮ್ಮ ಹತ್ರ ಬಂದು ಬೀಳುತ್ತೆ. ದುರಾಸೆ ಅಲ್ಲ, ಒಳ್ಳೆ ಶಿಸ್ತುಬದ್ಧವಾಗಿ ನ್ಯಾಯ ಮಾರ್ಗದಲ್ಲಿ ನಾವು ನಡೆದಾಗ ನಮ್ಗೆ ಏನ್ ಬೇಕು ಅಂತ ನಾವು ಕೇಳ್ಕೊಳ್ತೀವೋ ಅದು ನಮ್ಗೆ ಸಿಕ್ಕೇ ಸಿಗುತ್ತೆ. ಅದ್ರಲ್ಲಿ ಎರಡು ಮಾತಿರೋದಿಲ್ಲ. ನಮ್ಮ ನಡವಳಿಕೆ, ನಮ್ಮ ಮಾತು, ನಾವು ಮಾಡ್ತಕ್ಕಂಥ ಕೆಲಸ ಅಂದ್ರೆ ಕಾಯ ವಾಚ ಮನಸ್ಸು ನಾವು ಶುದ್ಧವಾಗಿದ್ದಾಗ ನಾವ್ ಏನ್ ಕೇಳ್ಕೊಂಡ್ರು ಅದು ಭಗವಂತನ ಕೃಪೆಯಿಂದ ಖಂಡಿತ ಆಗುತ್ತೆ. ಯಾರಿಗ್ ಬೇಕಾದ್ರೂ ಈ ರೀತಿ ಮಾಡ್ಕೊಂಡು ನೋಡಿ, ಆಗುತ್ತೆ, ಖಂಡಿತ ಆಗುತ್ತೆ. ಒಳ್ಳೆಯ ಮನಸ್ಸಿನಿಂದ ಮಾಡಿ, ಒಳ್ಳೆದನ್ನೇ ಮಾತಾಡ್ತಾರೆ, ಒಳ್ಳೆದನ್ನೇ ಕೇಳಿಸ್ಕೊಳ್ಳಿ, ಒಳ್ಳೆದನ್ನೇ ಮಾಡಿ.